ಜೈ ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ, ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಮುದಿಗೆರೆ ಗ್ರಾಮ ಪಂಚಾಯತಿಯನ್ನು ಮುದಿಗೆರೆಯಲ್ಲಿ ತೆರೆಯಲೇಬೇಕು. ಮುದಿಗೆರೆ ಗ್ರಾಮ ಪಂಚಾಯತಿಯನ್ನು ಮುದಿಗೆರೆಯಲ್ಲಿ ತೆರೆಯಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು,
ಪಂಚಾಯತಿ ಬೇಕು, ಪಂಚಾಯತಿ ಬೇಕು.
ಆತ್ಮೀಯ ಬಂಧುಗಳೇ, ಇವತ್ತು ಹದಿನೈದನೇ ದಿನದ ಹೋರಾಟವನ್ನು ನಾವು ಇಲ್ಲಿ ತಾಲೂಕು ಪಂಚಾಯತಿ ಆವರಣದಲ್ಲಿ ಮುಂದುವರಿಸ್ತಾ ಇದ್ದೀವಿ. ಮುದಿಗೆರೆ ಗ್ರಾಮದಲ್ಲಿ ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನು ತೆರೀಬೇಕು, ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ಸಂವಿಧಾನಬದ್ಧ ಹಕ್ಕನ್ನು ಕೊಡಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದೇ ಸಲುವಾಗಿ ಮೊನ್ನೆ ಇಪ್ಪತ್ತ ಒಂದನೇ ತಾರೀಕು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಸೂಚನೆಯಂತೆ ಮಜರಾಗಡ್ಡೂರು ಗ್ರಾಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಒಂದು ವಿಶೇಷ ಗ್ರಾಮ ಸಭೆ ಅಂತ ಒಂದು ಸಭೆಯನ್ನ ಏರ್ಪಾಡು ಮಾಡಿದ್ರು. ನಾವೆಲ್ಲ ಮುಖಂಡರು ಕೂಡ ಆ ಒಂದು ಸಭೆಯನ್ನು ನೋಡಬೇಕು ಅಂತ ನಾವು ಕೂಡ ಭಾಗವಹಿಸಿದ್ವಿ. ಮತ್ತು ಆ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಮುದಿಗೆರೆ ಗ್ರಾಮಸ್ಥರು ಹಾಗೂ ಇತರೆ ಕೆಲವು ಜಾತ್ಯತೀತ ನಾಯಕರೆಲ್ಲ ಕೂಡ ಮುಖಂಡರು ಕೂಡ ಅಲ್ಲಿ ಭಾಗವಹಿಸಿದ್ರು. ಆ ವಿಶೇಷ ಗ್ರಾಮ ಸಭೆ ಯಾವ ರೀತಿ ಇತ್ತು ಅಂದರೆ, ಜಾತೀಯತೆಗೆ ಪ್ರಚೋದನೆಯನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಅಥವಾ ದಲಿತ ವಿರೋಧಿಗಳಾಗಿ ಅದನ್ನು ಬೆಂಬಲಿಸ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ದಲಿತರನ್ನ ಮೂಲೆ ಗುಂಪು ಮಾಡುವ ತೀರ್ಮಾನವನ್ನ ಎತ್ತಿ ಹಿಡಿಯತಕ್ಕಂಥ ವಿಚಾರದಲ್ಲಿ ಅವರೆಲ್ಲ ಕೂಡ ಸಿದ್ಧತೆ ಸಿದ್ಧತೆ ನಡೆಸ್ಕೊಂಡು ಬಂದಿದ್ರು. ಸುಮಾರು ಹದಿನೈದು ಹದಿನಾರು ಹಳ್ಳಿಗಳ ಕೆಲವು ಜನ, ಆ ಹದಿನೈದು ಹದಿನಾರು ಹಳ್ಳಿಯಿಂದ ನಂಬರ್ ಆಫ್ ಹೆಡ್ಸ್ ಅಷ್ಟೇ ಬಂದಿದ್ದಿದ್ದು. ಆದರೆ ಆ ಮುಖಂಡರ ಆ ಭಾಗದಲ್ಲಿರ್ತಕ್ಕಂಥ ಕೆಲವು ಸದಸ್ಯರು, ಮೇಲ್ವರ್ಗದವರು ಏನು ಮಾಡ್ತಾರೆ ಅಂದರೆ, ಆಂಧ್ರ ಪ್ರದೇಶಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಕೆಲವು ಊರುಗಳಿಂದ ಜನರನ್ನು ಕರ್ಕೊಂಡು ಬಂದು ಅಲ್ಲಿ ತಮ್ಮ ಬೆಂಬಲವನ್ನು ಸೂಚಿಸಲಿಕ್ಕೆ ಮತ್ತು ಮುದಿಗೆರೆಗೆ ಗ್ರಾಮ ಪಂಚಾಯಿತಿ ಬೇಡ ಅನ್ನೋ ತೀರ್ಮಾನವನ್ನು ಅವರು ಅಲ್ಲಿ ಸಾಬೀತುಪಡಿಸಲಿಕ್ಕೆ ಬೇರೆ ಬೇರೆ ಕಡೆಗಳಿಂದ ಜನರನ್ನು ಕರ್ಕೊಂಬಂದಲ್ಲಿ ಅವ್ರಿಗೇನು ಆಮಿಷ ಆಸೆ ಆಮಿಷಗಳನ್ನು ಒಡ್ಡಿ ಅಲ್ಲಿ ಜನರನ್ನು ಕರ್ಕೊಂಬಂದು ಅಲ್ಲಿ ವೋಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಒಂದು. ಎರಡನೇದಾಗಿ, ಈಗಾಗಲೇ ನಮ್ಮ ವಿಜಯಣ್ಣವರು ಹೇಳ್ದಂಗೆ ಕೆಲವು ವಾಟರ್ ಮ್ಯಾನ್ಗಳನ್ನು ಉಪಯೋಗಿಸ್ಕೊಂಡು ಆ ಭಾಗದಲ್ಲಿರ್ತಕ್ಕಂಥ ಸವರ್ಣೀಯ ಏನು ಗ್ರಾ ಗ್ರಾಮ ಪಂಚಾಯತಿ ಸದಸ್ಯರು ಸಹ ನಾಯಕರನ್ನು ಉಪಯೋಗಿಸ್ಕೊಂಡು ಆ ಊರುಗಳಲ್ಲಿ ಹೋಗಿ ತಾವು ಯಾವುದೇ ಕಾರಣಕ್ಕೂ ಕೂಡ ಮುದಿಗೆರೆಗೆ ಗ್ರಾಮ ಪಂಚಾಯತಿ ಬೇಕು ಅಂತ ಯಾರು ಕೂಡ ಕೇಳಬಾರ್ದು, ನೀವೆಲ್ಲ ಕೂಡ ಮಜ್ರಾಗಡ್ಡೂರಿನಲ್ಲೇ ಇರಬೇಕು ಅಂತ ನೀವು ವಾದ ಮಾಡಬೇಕು ಅಂತ ಹೇಳಿ ಅವ್ರಿಗೂ ಏನೋ ದುಡ್ಡು ಕಾಸು ಆಮಿಷ ಒಡ್ಡಿ ಕೆಲವನ್ನು ಕರ್ಕೊಂಬಂದಿದ್ರು. ಸರಿ, ನಾವು ಕೂಡ ಇದನ್ನೆಲ್ಲ ಕೂಡ ಗಮನಿಸ್ತಾ ಇದ್ವಿ. ಆಗಾಗಲೇ ತೊಂಬತ್ತು ಚಿಲ್ಲರೆ ವೋಟಿಂಗ್ ಆಗಿತ್ತು ನಮ್ಮ ಮುದಿಗೆರೆ ಕಡೆಗೆ, ತೊಂಬತ್ತ ಒಂದು ತೊಂಬತ್ತೈದು ಆಗಿತ್ತು ವೋಟಿಂಗ್ ಆಗಿತ್ತು. ಅವ್ರ ಕಡೆದು ನೂರು ಚ ನೂರು ಓಟ್ ಏನೋ ಆಗಿತ್ತು. ನಮ್ಮದು ಇನ್ನೂ ನಾನ್ನೂರು ಜನ ಇದ್ದು ವೋಟ್ ಮಾಡ್ತಕ್ಕಂಥ ನಾನ್ನೂರ ನಾನ್ನೂರು ಜನ ಇತ್ತು ನಮ್ಮೂರು ಎಲ್ಲ ವೋಟ್ ಮಾಡಬೇಕಾಗಿದ್ದು. ಬಟ್ ನಮಗೆ ಯಾಕೋ ಆ ವ್ಯವಸ್ಥೆ ಸರಿ ಅನಿಸ್ಲಿಲ್ಲ. ಅಲ್ಲಿ ಅವರು ತೆಗೆದುಕೊಂಡಿರ್ತಕ್ಕಂಥ ಒಂದು ನಿರ್ಧಾರ ಮತ್ತು ಅವರು ನಡ್ಕೊಳ್ತಾ ಇದ್ದಂಥ ರೀತಿ ಏನು ಅಸ್ಪೃಶ್ಯತೆ ವಿರೋಧವನ್ನು ಎತ್ತಿ ತೋರಿಸ್ತಾ ಇತ್ತು ಮತ್ತು ದಲಿತ ವಿರೋಧಿ ಧೋರಣೆಯನ್ನು ತೋರಿಸ್ತಾ ಇತ್ತು. ದಲಿತರನ್ನು ತುಳಿಯೋ ನಿಟ್ಟಿನಲ್ಲಿ ಈ ಮಟ್ಟಕ್ಕೆ ಕೂಡ ಈಗ ಸಮಾಜವನ್ನು ಪ್ರೇರೇಪಣೆ ಮಾಡ್ತಾರಾ, ದಲಿತರ ವಿಚಾರದಲ್ಲಿ ಈ ರೀತಿಯ ಕೂಡ ತೀರ್ಮಾನಗಳಾಗ್ತಾವ ಅಂತ ನಮ್ಗೆ ಯಾವಾಗ ಅನಿಸ್ತೋ ಅವಾಗ ನಾವು ನಾವೀ ಸಭೆಯನ್ನೇ ಇದು ಮಾಡೋದು ಬೇಡ, ಗ್ರಾಮಸ್ಥರೆಲ್ಲ ತೀರ್ಮಾನ ತೆಗೆದುಕೊಂಡ್ರು, ನಾವಿಲ್ಲಿ ಬೇಡ, ಈ ಸಭೆಯನ್ನು ಬಹಿಷ್ಕಾರ ಮಾಡೋಣ ಅಂತೇಳಿ ಅವತ್ತು ಸಭೆಯನ್ನು ಬಹಿಷ್ಕಾರ ಮಾಡಿ ಬಂದಿದ್ದೀವಿ. ಆ ಸಭೆಗೆ ಅವತ್ತೇ ನಾವು ಆಕ್ಷೇಪಣೆ ಕೊಡಬೇಕು ಅಂದ್ಕೊಂಡಿದ್ವಿ. ತಾಲೂಕು ಪಂಚಾಯತಿ ಇ ಓರವ್ರು ಬರಲಿಲ್ಲ ಅವತ್ತು. ಅವತ್ತು ನಾವು ಸುಮಾರಷ್ಟು ರಾತ್ರಿಯವರು ಕೂಡ ಕಾದಿದ್ವಿ, ಬರಲಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಆಕ್ಷೇಪಣೆಯನ್ನು ಕೊಟ್ಟಿದ್ದೀವಿ. ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿ ತಾವೇನಾದರೂ ವಿಶೇಷ ಗ್ರಾಮ ಸಭೆಯನ್ನು ಮಾಡೋದಾದರೆ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಗ್ರಾಮ ಸಭೆಯನ್ನು ಮಾಡಿ. ಆ ಗ್ರಾಮ ಸಭೆಗೆ ಬರ್ತಕ್ಕಂಥ ಏನು ಆ ಭಾಗದಲ್ಲಿ ಇರ್ತಕ್ಕಂಥ ನಾ ಸಾರ್ವಜನಿಕ ನಾಗರಿಕರಿದ್ದಾರೆ, ಅವರೆಲ್ಲ ಕೂಡ ಕಂಪಲ್ಸರಿ ಅವರ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಬರಬೇಕು. ಬೇರೆ ಊರುಗಳಿಂದ ಬಂದು ತಮ್ಮ ಬೆಂಬಲವನ್ನು, ತಮ್ಮ ಏನದು ಪಾಳೆಗಾರಿಕೆ ಅಂತ ಇದ್ರು ಹಿಂದ್ಗಡೆ, ಹಿಂದಿನ ಕಾಲದಲ್ಲಿ ಪಾಳೆಗಾರಿಕೆಗಳನ್ನು ತೋರಿಸ್ಕೊಳ್ಳಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ನಮಗಾದ್ರೂ ಕೂಡ ಎಲ್ಲ ಒಂದು ಕಡೆ ನಾವು ಇನ್ನೂ ಪ್ರಜಾಪ್ರಭುತ್ವದಲ್ಲಿದ್ದೀವಾ ಅಥವಾ ನಾವು ಬೇರೆ ಎಲ್ಲಾದರೂ ಇದ್ದೀವಾ ಅಂತ ನಮಗಾದ್ರೂ ಕೂಡ ನಮ್ಮ ನಾಯಕರಿಗೆಲ್ಲ ಕೂಡ ಅದು ನೋವಾಯಿತು.
ಮತ್ತು ಆ ಗ್ರಾಮಸ್ಥರು ಕೂಡ ಏನಪ್ಪ ಈ ಥರ ಇದ್ದಾರಲ್ಲ ಜನ, ಯಾಕೆ ಈ ರೀತಿ ದಲಿತ ವಿರೋಧಿ ಧೋರಣೆಗೆ ಇವರು ಯಾಕೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ನಾನು ಈ ಮೀಡಿಯಾ ಮುಖಾಂತರ ನಾನು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ರಿ. ಈಗಾಗಲೇ ನಾವು ಸರ್ವೇಶ್ ಅವರಿಗೆ ಆಕ್ಷೇಪಣೆಯನ್ನು ಕೊಟ್ಟಿದ್ದೀವಿ. ಇ ಅವರಿಗೆ ಜಿಲ್ಲಾಧಿಕಾರಿಗಳು ಇದನ್ನು ಮುತುವರ್ಜಿ ವಹಿಸಬೇಕು. ಮುತುವರ್ಜಿ ವಹಿಸಿ ಅಲ್ಲಿ ಏನು ತಾವು ಗ್ರಾಮ ಸಭೆ ನಡೆಸಬೇಕಂತಿದ್ದೀರೋ, ಅಕಸ್ಮಾತ್ ತಾವೇನಾದ್ರು ಅಂತ ತೀರ್ಮಾನ ತೆಗೆದುಕೊಳ್ಳೋದಾದರೆ ತಮ್ಮ ನೇತೃತ್ವದಲ್ಲಿ ಗ್ರಾಮ ಸಭೆ ಮಾಡಿ ಮತ್ತು ದಲಿತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ತಾತ್ಕಾಲಿಕವಾಗಿ ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ, ತಾತ್ಕಾಲಿಕವಾಗಿ ಆ ಗ್ರಾಮ ಸಭೆ ಗ್ರಾಮ ಪಂಚಾಯಿತಿಯನ್ನು ಮುದಿಗೆರೆಗೆ ವರ್ಗಾವಣೆ ಮಾಡಿಕೊಡ್ಲಿಕ್ಕೆ ತಾವು ಅನುವು ಮಾಡಿಕೊಡ್ಬೇಕು ಅಂತ ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್.
ಜೈ ಭೀಮ್.